ಕನ್ನಡ ಮೂಲತಃ ತನ್ನದೇ ಆದ ಶ್ರೀಮಂತಿಕೆಯನ್ನು ಹೊಂದಿರುವ ಭಾಷೆ. ವಿವಿಧ ಭಾಷೆಗಳಿಂದ ಎರವಲು ಪಡೆಯುತ್ತಾ ಅದು ಇನ್ನಷ್ಟು ಜೀವಂತಿಕೆಯನ್ನೂ ಲವಲವಿಕೆಯನ್ನು ಪಡೀತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡದೊಳಗಿನ ಸಂಸ್ಕೃತವನ್ನು ಬೇರ್ಪಡಿಸಬೇಕು ಅನ್ನೋ ವಾದಗಳು, ಆ ನಿಟ್ಟಿನ ಹಲವು ಪ್ರಯೋಗಗಳು ನಡೆದಿದೆ. ಶುದ್ಧ ಕನ್ನಡ ಎಂಬ ವಿಚಾರವಾಗಿ ವಿವಾದಗಳಿದ್ವು. ಇದೆಲ್ಲ ಜನರಿಗೆ ಬೇಕಾಗಿದೆಯೋ ಅಥವಾ ಸಾಂಸ್ಕೃತಿಕ ರಾಜಕಾರಣವೋ ಅನ್ನೋದು ಪ್ರಶ್ನೆ. ಜನಸಮೂಹದ ಮೂಲಕ ಜೀವಂತವಾಗಿರುವ ಭಾಷೆಯ ಹರಿವಿಗೆ ವಿದ್ವತ್ತಿನ ಮಧ್ಯಪ್ರವೇಶದಿಂದ ಆಗುವ ತೊಡಕುಗಳೇನು ಅನ್ನೋದು ಕೂಡ ಯೋಚಿಸಬೇಕಾದ ವಿಚಾರ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಭಾಷೆಯೊಂದು ಸದಾ ಹರಿವ ನೀರಿನಂತೆ, ಅದು ಬದಲಾಗ್ತಾನೆ ಇರತ್ತೆ, ಹೊಸತನ್ನ ಒಳಗೊಳ್ತಾನೆ ಇರತ್ತೆ. ಸಾವಿರಾರು ವರ್ಷಗಳ ಚರಿತ್ರೆಯುಳ್ಳ ಕನ್ನಡ ಭಾಷೆ ಕೂಡ ಇದಕ್ಕೆ ಹೊರತಲ್ಲ. ಕನ್ನಡ ಭಾಷೆ ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಹಳೆಯದು. ಸಂಸ್ಕೃತ, ಪ್ರಾಕೃತದಂತಹ ಭಾಷೆಗಳ ಪ್ರಭಾವವನ್ನು ತೊಟ್ಟುಕೊಳ್ತಾನೆ ತನ್ನದೇ ಸಿರಿವಂತಿಕೆಯೊಂದಿಗೆ ಕನ್ನಡ ಈ ಸಾವಿರಾರು ವರ್ಷಗಳಲ್ಲಿ ಬೆಳೆದು ಬಂದಿದೆ. ಹಲವು ರೂಪಗಳನ್ನೂ ಕಂಡಿದೆ, ಹೊಸತನವನ್ನೂ ಪಡಿತಾ ಜಗತ್ತಿನ ವಿವಿಧ ಸಾಧ್ಯತೆಗಳಿಗೆ ತೆರೆದುಕೊಳ್ತಾ ವಿಸ್ತಾರ ಆಗ್ತಾನೇ ಇದೆ. ಇದೊಂದು ಕಡೆಯಾದರೆ ತನ್ನದೇ ನೆಲೆಯಲ್ಲಿ ಕನ್ನಡ ಎದುರಿಸ್ತಾ ಇರುವ ಬಿಕ್ಕಟ್ಟು ಕೂಡ ಸಣ್ಣದಲ್ಲ. ಶೈಕ್ಷಣಿಕ ವಿಚಾರ ಬಂದಾಗ, ಸ್ಪರ್ಧಾತ್ಮಕತೆಯ ಮಾತು ಬಂದಾಗ ಕನ್ನಡವನ್ನ ಬದಿಗೆ ಸರಿಸಿ ಇಂಗ್ಲಿಶಿನ ಬೆನ್ನೆ ಹತ್ತುವ ನಮ್ಮದೇ ಜಾಯಮಾನದ ಎದುರು ಕನ್ನಡದ ಅಸ್ತಿತ್ವ ಸವಾಲನ್ನ ಮತ್ತೆ ಮತ್ತೆ ಎದುರಿಸ್ತಾನೇ ಇದೆ. ಕನ್ನಡದ ಹೆಸರಿನ ರಾಜಕಾರಣವೂ ಇದೆ. ಕನ್ನಡದ ಹೆಸರಿನಲ್ಲಿ ನಡೀತಾ ಇರುವ ಸಾಂಸ್ಕೃತಿಕ ರಾಜಕಾರಣವೂ ಸಣ್ಣದಲ್ಲ. ಇವೆಲ್ಲವನ್ನ ನೋಡುವಾಗ ಜನಭಾಷೆಯಾಗಿರುವ ಕನ್ನಡದ ಮುಂದಿರುವ ತೊಡಕುಗಳು ಮತ್ತು ಕನ್ನಡ ಪರಿಸರದಲ್ಲಿನ ತಕರಾರುಗಳ ಬೇರೆ ಬೇರೆ ಬಿಂಬಗಳು ಕಾಣಿಸ್ತಾ ಹೋಗುತ್ತೆ. ಕನ್ನಡ ಮಾತನಾಡೋರು ಬೆಂಗಳೂರಿನಂತಹ ನಗರಗಳಲ್ಲಿ ಕಡಿಮೆಯಾಗ್ತಿದ್ದಾರೆ ಅನ್ನೋ ಆತಂಕ ಇರುವ ಹೊತ್ತಿನಲ್ಲಿಯೇ ಕನ್ನಡವನ್ನ ಅದರ ಸಹಜ ಚಹರೆಗಳಿಂದ ಒಡೆದು ಬೇರೆ ಮಾಡುವ ಬೆಳವಣಿಗೆಗಳು ಕನ್ನಡಕ್ಕೆ ಬೇಕಿದೆಯಾ ಅನ್ನೋ ಪ್ರಶ್ನೆ ಕೂಡ ಏಳತ್ತೆ. ಇದನ್ನ ವಿವರಿಸೋದಕ್ಕೆ ಮೊದಲು ಕನ್ನಡದ ಚಾರಿತ್ರಿಕ ಪರಿಸರವನ್ನ ಸ್ವಲ್ಪ ಗಮನಿಸಬೇಕು. ದ್ರಾವಿಡ ಭಾಷೆಗಳಲ್ಲಿ ಒಂದಾದ ಕನ್ನಡದ ಕುರಿತ ಮೊದಲ ಅಧಿಕೃತ ದಾಖಲೆ ಎಂದು ಕದಂಬರ ಕಾಲದ ಅಂದ್ರೆ ಕ್ರಿಸ್ತಶಕ ನಾನೂರ ಐವತ್ತರ ಹಲ್ಮಿಡಿ ಶಾಸನವನ್ನ ಗುರುತಿಸಲಾಗಿತ್ತು. ಕನ್ನಡದ ಲಿಪಿಯ ಪ್ರಾರಂಭಿಕ ರೂಪವನ್ನ ಅದರಲ್ಲಿ ಕಾಣಬಹುದಾಗಿದೆ. ಭಾರತೀಯ ಭಾಷೆಗಳ ಮೂಲ ಲಿಪಿಯಾದ ಬ್ರಾಹ್ಮಿ ಲಿಪಿಯೇ ಕನ್ನಡ ಲಿಪಿಗೂ ಮೂಲ. ಅನಂತರ ಸಾವಿರಾರು ವರ್ಷಗಳ ಅವಧಿಯಲ್ಲಿ ಅದು ಬದಲಾವಣೆ ಆಗ್ತಾ ಇವತ್ತಿನ ಸ್ವರೂಪ ಪಡೆದಿದೆ. ಆದರೆ ಈಗ ಹಲ್ಮಿಡಿ ಶಾಸನಕ್ಕಿಂತಲೂ ಹಿಂದಿನ ಅಂದರೆ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತರಿಂದ ನಾನೂರ ಐವತ್ತರ ಅವಧಿಯದ್ದು ಎನ್ನಲಾಗುವ ಶಾಸನವನ್ನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ತಾಳಗುಂದದಲ್ಲಿ ಕೇಂದ್ರ ಪುರಾತತ್ವ ಇಲಾಖೆ ಪತ್ತೆ ಮಾಡಿದೆ. ಭೂಮಿ ಉಂಬಳಿಯಾಗಿ ಕೊಟ್ಟ ವಿಚಾರವುಳ್ಳ ಶಾಸನ ಇದಾಗಿದೆ.
ಇನ್ನುಳಿದಂತೆ ಹಲ್ಮಿಡಿ ಶಾಸನವೂ ಸೇರಿದಂತೆ ಕನ್ನಡದ ದಾಖಲೆಗಳಾಗಿರುವ ಪ್ರಮುಖ ಚಾರಿತ್ರಿಕ ಸಂಗತಿಗಳು ಅಂದರೆ ಹಲ್ಮಿಡಿ ಶಾಸನ ಕ್ರಿಸ್ತಶಕ ನಾನೂರ ಐವತ್ತು ಹಲ್ಮಿಡಿ ಗ್ರಾಮದಲ್ಲಿ ದೊರೆತ ಕದಂಬರ ಕಾಲದ ಶಾಸನ. ಬಾದಾಮಿ ಚಾಲುಕ್ಯರ ಕಾಲದ ಬಾದಾಮಿ ಗುಹೆಯಲ್ಲಿ ದೊರೆತ ಕ್ರಿಸ್ತಶಕ ಐನೂರ ಎಪ್ಪತ್ತೆಂಟರ ಶಾಸನ. ಪಶ್ಚಿಮ ಗಂಗಾ ಸಾಮ್ರಾಜ್ಯದ ಕಾಲದ ತಲಕಾಡು ಶಾಸನ, ಇದು ಕ್ರಿಸ್ತಶಕ ಏಳ್ನೂರ ಇಪ್ಪತ್ತಾರರದ್ದು. ರಾಷ್ಟ್ರಕೂಟರ ಕಾಲದ ಹಂಪಿ ದುರ್ಗಿಯ ಗುಡಿ ಶಾಸನ ಕ್ರಿಸ್ತಶಕ ಒಂಬತ್ತನೇ ಶತಮಾನದ್ದು. ಮಂಡ್ಯದ ಅಟಕೂರು ಶಾಸನ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರದ್ದು, ರಾಷ್ಟ್ರಕೂಟರ ಕಾಲದ್ದು. ಬಳ್ಳಾರಿಯ ಹಿರೇಹಡಗಲಿಯ ಕಲ್ಲೇಶ್ವರ ದೇವಸ್ಥಾನದಲ್ಲಿನ ಶಾಸನ ಕ್ರಿಸ್ತಶಕ ಸಾವಿರದ ಐವತ್ತೇಳು, ಚಾಲುಕ್ಯರ ಕಾಲದ್ದು. ಕೊಪ್ಪಳದ ಇಟಗಿ ಮಹಾದೇವ ದೇವಸ್ಥಾನದಲ್ಲಿರುವ ಶಾಸನ ಕ್ರಿಸ್ತಶಕ ಸಾವಿರದ ನೂರ ಹನ್ನೆರಡು, ಚಾಲುಕ್ಯರ ಕಾಲದ್ದು. ಹಾಸನದ ಅರಸೀಕೆರೆಯ ಈಶ್ವರ ದೇವಸ್ಥಾನದಲ್ಲಿರುವ ಶಾಸನ ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತು, ಹೊಯ್ಸಳರ ಕಾಲ. ಹಂಪಿ ವಿರೂಪಾಕ್ಷ ದೇವಸ್ಥಾನದಲ್ಲಿನ ಕೃಷ್ಣದೇವರಾಯ ಪಟ್ಟಾಭಿಷೇಕ ಕುರಿತ ಶಾಸನ ಕ್ರಿಸ್ತಶಕ ಸಾವಿರದ ಐನೂರ ಒಂಬತ್ತು. ಯಳಂದೂರಿನಲ್ಲಿರುವ ಶಾಸನ ಕ್ರಿಸ್ತಶಕ ಸಾವಿರದ ಆರುನೂರ ಐವತ್ನಾಲ್ಕು. ಸುಮಾರು ಮೂರನೇ ಶತಮಾನದಿಂದಾನೇ ಕನ್ನಡವು ಜನಸಾಮಾನ್ಯರ ಆಡುಭಾಷೆ ಆಗಿತ್ತು ಅಂತ ಹೇಳಲಾಗತ್ತೆ. ಹಳಗನ್ನಡ, ನಡುಗನ್ನಡ ಎಂಬೆರಡು ಹಂತಗಳನ್ನು ದಾಟಿ ಬಂದ ನಂತರದ್ದು ಇವತ್ತು ನಾವು ಬಳಸ್ತಿರುವ ಹೊಸಗನ್ನಡ. ಸಾವಿರ ವರ್ಷಗಳಿಗೂ ಹಿಂದೆ ಇದ್ದ ಕನ್ನಡಕ್ಕೂ ಈಗಿರುವ ಕನ್ನಡಕ್ಕೂ ಅಗಾಧ ವ್ಯತ್ಯಾಸವಿದೆ. ಇಂತಹ ಪ್ರಾಚೀನ ಭಾಷೆಗೆ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟವನ್ನು ರಚಿಸಿಕೊಟ್ಟವರು ರೆವರೆಂಡ್ ಫರ್ಡಿನಂಡ್ ಕಿಟೆಲ್. ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕನ್ನಡ ಶಬ್ದಗಳನ್ನು ಒಳಗೊಂಡಿದೆ ಈ ನಿಘಂಟು. ಅತ್ಯಂತ ಪ್ರಮಾಣಬದ್ಧ ಮತ್ತು ವೈಜ್ಞಾನಿಕ ಸ್ವರೂಪದಲ್ಲಿರುವ ಈ ನಿಘಂಟು ಕನ್ನಡದ ವಿವಿಧ ಪ್ರಾದೇಶಿಕ ಉಪಭಾಷೆಗಳನ್ನು, ಗಾದೆ ಮತ್ತು ನಾಣ್ಣುಡಿಗಳನ್ನು, ಹಳಗನ್ನಡ ಹೊಸಗನ್ನಡ ಪ್ರಯೋಗಗಳನ್ನು ಒಳಗೊಂಡ ಸಮೃದ್ಧ ಕೃತಿ. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗಬೇಕು ಅನ್ನೋ ಒತ್ತಾಯ ಶುರುವಾದದ್ದು ತಮಿಳಿಗೆ ಅಂತಹ ಮಾನ್ಯತೆ ಮೊದಲು ಸಿಕ್ಕಿದಾಗ. ಕಡೆಗೂ ಎರಡ್ ಸಾವಿರದ ಎಂಟರಲ್ಲಿ ಕನ್ನಡವನ್ನ ಅಭಿಜಾತ ಭಾಷೆ ಅಂತ ಕೇಂದ್ರ ಸರ್ಕಾರ ಘೋಷಿಸಿತು. ಹಾಗೆ ನೋಡಿದ್ರೆ ಕನ್ನಡಕ್ಕೆ ತಂತಾನೇ ಒಂದು ಶಾಸ್ತ್ರೀಯ ಗರಿಮೆ ಇದೆ. ಶಾಸ್ತ್ರೀಯ ಭಾಷೆ ಎಂಬ ಘೋಷಣೆಯ ಹಿಂದಿರುವುದು ರಾಜಕಾರಣವಷ್ಟೇ. ಆದರೆ ಇದನ್ನೊಂದು ಅಭಿಮಾನದ ಮತ್ತು ಭಾವನಾತ್ಮಕ ವಿಚಾರವಾಗಿ ಬಿಂಬಿಸ್ತಾ ರಾಜಕೀಯ ಉದ್ದೇಶವನ್ನ ಮರೆಮಾಚಲಾಗತ್ತೆ. ಹೀಗೆ ಮರೆಮಾಚುವಾಗ ಶಾಸ್ತ್ರೀಯ ಭಾಷೆ ಸ್ಥಾನಮಾನದಿಂದ ಕನ್ನಡದ ಉದ್ಧಾರವೇನಾದರೂ ಆಯ್ತಾ ಅನ್ನೋ ಪ್ರಶ್ನೆ ಕೂಡ ಗೌಣವಾಗಿ ಬಿಡತ್ತೆ. ಶಾಸ್ತ್ರೀಯ ಸ್ಥಾನಮಾನದ ಬಳಿಕ ಕನ್ನಡಕ್ಕೆ ಅನುದಾನ ಸಿಗತ್ತೆ ಅನ್ನೋದು ಒಂದು ಮುಖ್ಯ ವಿಚಾರವಾಗಿ ಬಿಂಬಿತ ಆಯಿತು. ಅಧ್ಯಯನಗಳಿಗೆ ನಿಧಿ ಸಹಾಯದ ವಿಚಾರ ಗಮನ ಸೆಳೀತು. ಆದರೆ ನಿಧಿ ಸಹಾಯ ಪಡೆದು ನಡೆಯುವ ಅಧ್ಯಯನಗಳು ಎಂಥವು, ಅವುಗಳಿಂದ ಕನ್ನಡಿಗರಿಗೆ ಆಗೋದೇನು, ಕನ್ನಡದ ಜನಪದಕ್ಕೆ ಸಿಗೋದೇನು, ಇಂತಹ ವಿಚಾರಗಳು ಚರ್ಚೆ ಆಗೋದೇ ಇಲ್ಲ ಅಥವಾ ಚರ್ಚೆ ಆಗದಂತೆ ನೋಡಿಕೊಳ್ಳಲಾಗುತ್ತೆ. ಸರ್ಕಾರಗಳಿಗೆ ಶಾಸ್ತ್ರೀಯ ಭಾಷೆಯಡಿಯಲ್ಲಿ ವಿದೇಶಗಳಲ್ಲಿ ಕನ್ನಡ ಅಧ್ಯಯನ ಕೇಂದ್ರ ತೆರೆಯುವ ನಿಟ್ಟಿನಲ್ಲಿ ಆಸಕ್ತಿ ಇರುತ್ತೆ. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನು ತೆಗೆದಿಡುವ ಉತ್ಸಾಹನೂ ಇರುತ್ತೆ. ಆದರೆ ಇಲ್ಲಿ ಇರುವ ಸರ್ಕಾರಿ ಕನ್ನಡ ಶಾಲೆಗಳು ಮುಚ್ಚುತ್ತಿರುವ ಬಗ್ಗೆ ಕಿಂಚಿತ್ ಚಿಂತೆನೂ ಇರುವುದಿಲ್ಲ. ಕನ್ನಡ ವಿಷಯವನ್ನು ತೆಗೆದುಕೊಂಡು ಓದುವ ವಿದ್ಯಾರ್ಥಿಗಳು ಕಡಿಮೆ ಆಗ್ತಿರೋದು, ಕನ್ನಡದ ಪದವಿ ತರಗತಿಗಳು ಮುಚ್ಚಿ ಹೋಗ್ತಾ ಇರೋದು, ಇದ್ಯಾವುದು ಸರ್ಕಾರಕ್ಕೆ ಕಾಡುವುದಿಲ್ಲ.
ಭಾಷೆಯ ವಿಚಾರದಲ್ಲಿನ ನಿರರ್ಥಕ ರಾಜಕಾರಣ ಇಷ್ಟಕ್ಕೆ ನಿಲ್ಲೋದಿಲ್ಲ. ಕಳೆದ ರಾಜ್ಯೋತ್ಸವದ ಆಚರಣೆ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶುದ್ಧ ಕನ್ನಡ ಮಾತನಾಡುವ ಸ್ಪರ್ಧೆ ಆಯೋಜಿಸಿದಾಗ ವಿವಾದ ಉಂಟಾಯಿತು. ಅನ್ಯ ಭಾಷೆಯ ಪದ ಬಳಕೆ ಮಾಡದೆ ಕನ್ನಡ ಮಾತನಾಡಬೇಕು ಅನ್ನೋದು ಈ ಸ್ಪರ್ಧೆಯ ಷರತ್ತಾಗಿತ್ತು. ಶುದ್ಧ ಕನ್ನಡ ಅಂದರೆ ಯಾವುದು ಅನ್ನೋ ಪ್ರಶ್ನೆಯನ್ನ ಭಾಷೆಯನ್ನ ಅಧ್ಯಯನ ಮಾಡುವ ಪರಿಣಿತರು ಎತ್ತಿದ್ರು. ಇನ್ನು ತಜ್ಞರು ಹೇಳೋದೇನು ಅಂದ್ರೆ, ಯಾವುದೇ ಭಾಷೆ ಶುದ್ಧ ಭಾಷೆ ಅಲ್ವೇ ಅಲ್ಲ. ಭಾಷೆ ಅನ್ನೋದು ಬದಲಾಗ್ತಾನೆ ಇರುವ ವಿದ್ಯಮಾನ. ಗ್ರೀಕ್, ಲ್ಯಾಟಿನ್ನಂತಹ ಕ್ಲಾಸಿಕಲ್ ಭಾಷೆಯೇ ಆಗಿರಲಿ, ಲಿಪಿಯೇ ಇರದ ಆಡುಮಾತಿನಲ್ಲಷ್ಟೇ ಇರುವ ಭಾಷೆಯೇ ಆಗಲಿ, ಬದಲಾವಣೆಯನ್ನ ನಿರಂತರ ಸ್ವೀಕರಿಸ್ತಾನೆ ಬೆಳೀತಾ ಇರತ್ತೆ. ಹೊರಗಿನ ಯಾವುದನ್ನೂ ಸ್ವೀಕರಿಸದೆ ಮಡಿವಂತಿಕೆ ತೋರುವ ಭಾಷೆ ಸಂಸ್ಕೃತದಂತೆ ಸಾಯುತ್ತೆ. ಕನ್ನಡ ಭಾಷೆಯಲ್ಲಿ ಕನ್ನಡ ಪದಗಳಿಗಿಂತ ಹೇರಳವಾಗಿ ಬೇರೆ ಭಾಷೆಯ ಪದಗಳಿವೆ ಮತ್ತು ಅವೆಲ್ಲವೂ ಕನ್ನಡದ್ದೇ ಪದಗಳಾಗಿವೆ. ಹಾಗಾಗಿ ಭಾಷೆಯಲ್ಲಿ ಸರಿ ತಪ್ಪು ಅನ್ನೋದು ಮಾತ್ರವಿದೆಯೇ ಹೊರತು ಶುದ್ಧ ಅಶುದ್ಧ ಅನ್ನೋದು ಇಲ್ಲ. ಶುದ್ಧ ಅಶುದ್ಧ ಅನ್ನೋದು ಭಾಷೆಯೊಂದು ಬೆಳೆದು ಎಷ್ಟೋ ವರ್ಷಗಳಾದ ಮೇಲೆ ಶಾಸ್ತ್ರಜ್ಞರು ವಿದ್ವಾಂಸರು ಸೇರಿ ಮಾಡಿದ್ದೇ ಹೊರತು ಅದು ಭಾಷೆಯ ಮೂಲ ಲಕ್ಷಣವಲ್ಲ. ಅದು ಶಾಸ್ತ್ರ ಮತ್ತು ವ್ಯಾಕರಣಗಳಿಂದ ಬರುವಂತಹ ಕೃತಕ ಚೌಕಟ್ಟು. ಭಾಷೆಯಲ್ಲಿ ಶುದ್ಧ ಅಶುದ್ಧ ಎಂಬ ಚರ್ಚೆ ಶುರುವಾಗ್ತಾ ಇದ್ದಂತೆ ಸಾಮಾಜಿಕ ಅಸಮಾನತೆಯೂ ಅಲ್ಲಿ ಪ್ರವೇಶ ಮಾಡುತ್ತೆ. ಕಳೆದ ವರ್ಷ ಈ ವಿವಾದ ಎದ್ದಾಗ ಕೊನೆಗೆ ಅಧಿಕಾರಿಗಳು ಏನೋ ಒಂದು ಸಬೂಬ್ ಹೇಳಿ ನುಣುಚ್ಕೊಂಡ್ರು. ಶುದ್ಧ ಅಶುದ್ಧ ಎನ್ನಲಾಗದು, ಅದನ್ನ ಪರಿಶೀಲಿಸುವುದಾಗಿ ಹೇಳಿ ಪಾರಾದ್ರು. ಕನ್ನಡ ಕುರಿತು ಜಾಗೃತಿ ಮೂಡಿಸೋಕೆ ಈ ಕಾರ್ಯಕ್ರಮ ಅಂತ ಮಾತು ಬಂತು. ಜಾಗೃತಿ ಮೂಡಿಸ್ಬೇಕು ಅನ್ನೋರಿಗೆ ಕನ್ನಡದ ಮೇಲಾಗ್ತಿರುವ ದಬ್ಬಾಳಿಕೆಗಳೇ ಕಾಣಿಸ್ದೆ ಇಂಥ ಯಾವುದೋ ಅಪಸವ್ಯಗಳಿಂದ ಕೂಡಿದ ಕಾರ್ಯಕ್ರಮಗಳು ಹೆಚ್ಚಿದನ್ಸ್ಬಿಡತ್ತೆ. ಅಲ್ಲೇ ಹೆಜ್ಜೆ ತಪ್ಪೋದು. ಕಳೆದ ವರ್ಷ ಲಕ್ಷ ಕಂಠಗಳಲ್ಲಿ ಸಾವಿರ ಕಡೆಗಳಲ್ಲಿ ಕನ್ನಡದ ಮೂರು ಹಾಡುಗಳನ್ನು ಹಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದ ಸಂಸ್ಕೃತಿ ಇಲಾಖೆ ಈ ವರ್ಷ ಕೋಟಿ ಕಂಠ ಗಾಯನ ನಡೆಸ್ತಾ ಇದೆ. ಆರು ಕನ್ನಡ ಗೀತೆಗಳನ್ನ ಇದಕ್ಕಾಗಿ ಸೂಚಿಸಿದೆ. ಇವೆಲ್ಲವೂ ಕನ್ನಡದ ಮನಸ್ಸುಗಳಲ್ಲಿ ಕನ್ನಡದ ಹಬ್ಬದ ಖುಷಿಯನ್ನು ತುಂಬುವುದಕ್ಕೆ ಪೂರಕ ಅನ್ನೋದನ್ನ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಕನ್ನಡದ ಹಬ್ಬದ ಹೊತ್ತಲ್ಲಿ ಕನ್ನಡ ಸಾಹಿತ್ಯವನ್ನ ಗೌರವಿಸುವ ಒಂದು ಬಗೆಯಾಗಿಯೂ ಇದನ್ನು ಸ್ವೀಕರಿಸಬೇಕಾಗತ್ತೆ. ಆದರೆ ಅಂತಿಮವಾಗಿ ಅದು ಕೊಡೋದೇನು? ನವೆಂಬರ್ನ ಆಚೆಗೆ ಕನ್ನಡದ ಎದುರಿನ ಸವಾಲುಗಳೇನು? ಅದರ ಎದುರು ಇರುವ ತಲ್ಲಣಗಳಿಗೆ ಪರಿಹಾರವೇನು ಅನ್ನೋದು ಹಾಗೇ ಉಳಿದು ಬಿಡುತ್ತೆ. ಕನ್ನಡದ ಮೇಲೆ ಹಿಂದಿ ಹೇರಿಕೆ ವಿಚಾರವಾಗಿ ಅದೆಷ್ಟು ದನಿಗಳು ಒಟ್ಟಾಗುತ್ತೆ, ಎಷ್ಟು ಕನ್ನಡಿಗರಿಗೆ ರೈಲ್ವೆಯಂತಲ್ಲಿ ಇಲ್ಲವೇ ಈ ನೆಲದ ಎಲ್ಲ ಸೌಲಭ್ಯವನ್ನು ಬಳಸಿಕೊಳ್ಳುವ ಖಾಸಗಿ ಸಂಸ್ಥೆಗಳಲ್ಲಿ ಉದ್ಯೋಗ ಸಿಗತ್ತೆ, ಕನ್ನಡ ಮಾಧ್ಯಮಕ್ಕೆ ಕನ್ನಡದ ನೆಲದಲ್ಲೇ ನೆಲೆ ಇಲ್ಲವಾಗ್ತಿರೋದರ ಮರ್ಮ ಏನು? ಇಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಹೋಗ್ತಿದೆ. ಶುದ್ಧ ಕನ್ನಡ ಎಂಬ ವಿಚಾರದಲ್ಲಿ ತಲೆದೋರುವ ಮತ್ತೊಂದು ತಕರಾರು ಆಕಾರ ಮತ್ತು ಹಾಕಾರ ಕುರಿತದ್ದು. ಕಳೆದ ವರ್ಷದ ಕೊನೆಯಲ್ಲಿ ಈ ವಿಚಾರವಾಗಿ ತೀವ್ರ ಗದ್ದಲ ಎದ್ದಿತ್ತು. ಕನ್ನಡದಲ್ಲಿ ಹ ಅನ್ನೋದಿಲ್ಲ, ಅದು ಸಂಸ್ಕೃತದಿಂದ ಬಂದಿತ್ತು. ಆಕಾರ ಹಾಕಾರದ ತರತಮವು ಸಂಸ್ಕೃತದ ಸೃಷ್ಟಿ ಎಂಬ ವಾದವೂ ಮುನ್ನೆಲೆಗೆ ಬಂತು. ಇಲ್ಲಿಯೂ ಆಕಾರ ಹಾಕಾರ ಉಚ್ಚಾರಣೆಯಲ್ಲಿನ ವ್ಯತ್ಯಾಸ ಸ್ವೀಕಾರಾರ್ಹ ಎಂಬ ವಾದ ಇರೋದರ ಜೊತೆಗೆ ಅಂತಹ ಉಚ್ಚಾರಣಾ ವ್ಯತ್ಯಾಸ ತೊಡಕಿನದ್ದೂ ಆಗಿರೋದನ್ನ ಕಾಣಬಹುದಾಗಿದೆ. ಅಲ್ಪಪ್ರಾಣ ಮಹಾಪ್ರಾಣದ ನಡುವಿನ ತಾರತಮ್ಯದ ವಿಚಾರವಾಗಿಯೂ ಇದೇ ವಾದ ಇದೆ.
ಇಂತಹ ವಾದಗಳ ಸಂದರ್ಭದಲ್ಲಿನ ಒಂದು ಪ್ರತಿಪಾದನೆಯ ಪ್ರಕಾರ ಕನ್ನಡದಲ್ಲಿರೋದು ಮೂವತ್ತ್ಮೂರು ಅಕ್ಷರಗಳು ಮಾತ್ರ. ಅವು ಯಾವುದು ಅಂದರೆ ಅ, ಆ, ಇ, ಈ, ಉ, ಊ, A, A, I, O, ಓ, ಔ, ಅಂ, ಕ, ಗ, ಚ, ಜ, ಟ, ಡ, ಣ, ತ, ದ, ನ, ಪ, ಬ, ಮ, ಯ, ರ, ಲ, ವ, ಶ, ಸ, ಳ. ಐವತ್ತೆರಡು ಅಕ್ಷರಗಳಿದ್ದ ಕನ್ನಡ ವರ್ಣಮಾಲೆಯಿಂದ ಕೆಲವು ಅಕ್ಷರಗಳನ್ನು ಕಡಿಮೆ ಮಾಡೋಕೆ ಆಧುನಿಕ ವೈಯಾಕರಣಿಗಳು ದಶಕಗಳಿಂದ ವಾದಿಸ್ತಾನೆ ಬಂದಿದ್ದಾರೆ. ಕೆಲ ವರ್ಷದ ಮೊದಲು ಕನ್ನಡದ ರು, ಕ್ಷ ಮತ್ತು ಜ್ಞ ಅಕ್ಷರಗಳು ಅಗತ್ಯವಿಲ್ಲ ಎಂಬ ವಾದವೂ ಎದ್ದಿತ್ತು. ಕನ್ನಡದ ಈ ಲಿಪಿ ಸುಧಾರಣೆ ವಾದ ಹೆಚ್ಚು ಚುರುಕಾಗತೊಡಗಿದ್ದು ಇದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಯಾನ ಸ್ವರೂಪ ಸಿಕ್ಕ ಬಳಿಕ. ಲಿಪಿ ಸುಧಾರಣೆ ವಾದದ ಹಿಂದಿರುವ ಅಂಶಗಳನ್ನು ಹೀಗೆ ಪಟ್ಟಿ ಮಾಡಬಹುದು. ಮೊದಲನೇದು, ಸಂಸ್ಕೃತ ಮೂಲದ ಅಕ್ಷರಗಳನ್ನು ತೆಗೆದುಹಾಕಬೇಕು ಅನ್ನೋದು. ಆ ಮೂಲಕ ಸಂಸ್ಕೃತ ಪದಗಳು ಕನ್ನಡದಿಂದ ಹೊರಗಿರುವಂತೆ ಮಾಡುವುದು ಸಾಧ್ಯ ಎಂಬುದು ಇಲ್ಲಿನ ವಾದ. ಮಹಾಪ್ರಾಣ ಬಳಕೆ ಬೇಡ ಅನ್ನೋದು ಕೂಡ ಇದರದ್ದೇ ಮುಂದುವರಿಕೆ. ಎರಡನೇದು, ಅಚ್ಚ ಕನ್ನಡ ಮತ್ತು ಶುದ್ಧ ಕನ್ನಡ ಎಂಬ ಭಿನ್ನತೆಯ ಹಿನ್ನೆಲೆಯಲ್ಲಿನ ವಾದ. ಇನ್ನು ಮೂರನೇದು, ಆಡುನುಡಿಗೆ ಹತ್ತಿರವಾಗುವ ಕನ್ನಡವನ್ನ ಹೆಚ್ಚು ಪ್ರಚುರಪಡಿಸಬೇಕು ಅನ್ನೋ ವಾದ. ಮಹಾಪ್ರಾಣಗಳ ಬಳಕೆ ಗೊಂದಲಮಯವಾಗಿರುತ್ತೆ. ಇದು ಬರವಣಿಗೆ ಮತ್ತು ಆಡುಮಾತಿನ ನಡುವೆ ದೊಡ್ಡ ಕಂದಕಕ್ಕೆ ಕಾರಣ ಎಂಬ ವಾದಗಳನ್ನ ಈ ಹಂತದಲ್ಲಿ ಮಾಡಲಾಗತ್ತೆ. ಇದೇ ರೀತಿ ಕೆಲವು ಅಕ್ಷರಗಳನ್ನ ಕೈಬಿಟ್ಟು ಬರವಣಿಗೆ ಸಾಧ್ಯ ಎಂಬ ವಾದಗಳು. ಆದರೆ ಬಿಡಲಾಗುವ ಅಕ್ಷರಗಳಿಗೆ ಪರ್ಯಾಯವಾಗಿ ಹೊಸ ರೀತಿಯಲ್ಲಿ ಬರೀಬೇಕಾದ ಪ್ರಮೇಯ ಇನ್ನೂ ಗೊಂದಲಕಾರಿಯಾಗುವ ಸಂದರ್ಭಗಳು ಎದುರಾಗದೇ ಇರೋದಿಲ್ಲ. ರು ಬೇಡ ಎನ್ನುವಾಗ ಋತು, ಕೃಷ್ಣ ಮೊದಲಾದ ಪದಗಳನ್ನ ಋತು, ಕೃಷ್ಣ ಎಂದೆಲ್ಲ ಬರೆಯುವ ಸಂದರ್ಭವನ್ನ ನೋಡಬೇಕು. ಹಾಗೇನೆ ಐ ಅಥವಾ ಔ ಅಕ್ಷರವನ್ನ ಬಿಡೋದಾದ್ರೆ ಅವನ್ನ ಬಳಸಿ ಬರೆಯುವ ಐರಾವತ, ಔಷಧ ಮೊದಲಾದ ಶಬ್ದಗಳನ್ನು ಬರೆಯುವ ಕ್ರಮದಲ್ಲಿ ಅನುಸರಿಸಬೇಕಾದ ಬೇರೆ ಬಗೆಯ ಅಕ್ಷರ ಬಳಕೆ ಎಷ್ಟು ವಿಚಿತ್ರವಾಗಿ ಕಾಣುತ್ತೆ ಅನ್ನೋದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಮತ್ತೊಂದು ಕಡೆಯಿಂದ ಕನ್ನಡದಲ್ಲಿ ಕನ್ನಡದವೇ ಆಗಿ ಬಳಕೆಯಲ್ಲಿರುವ ಮತ್ತು ಕನ್ನಡದ ಜಾಯಮಾನಕ್ಕೆ ಪೂರ್ತಿಯಾಗಿ ಒಗ್ಗಿರುವ ಪದಗಳಿಗೆ ಪರ್ಯಾಯವನ್ನ ಹುಡುಕಬೇಕು ಅನ್ನೋ ವಾದ. ಇಂಗ್ಲಿಶಿನ ಬಸ್ಸು, ಕಾರು ಮೊದಲಾದ ಪದಗಳಿಗೆ ಬೇರೆ ಪದ ಹುಡುಕೊಳ್ಳುವ ಅಗತ್ಯವಿದೆಯಾ ಅಂತ ಪ್ರಶ್ನಿಸಿಕೊಳ್ಬೇಕಾಗಿದೆ. ಐಸ್ ಕ್ರೀಮ್, ಮೊಬೈಲ್ನಂತಹ ಪದಗಳಿಗೆ ತಂಡಿ ಉಂಡೆ, ತಂಡಿಗಡ್ಡೆ, ಜಂಗಮಗಡ್ಡೆ ಎನ್ನುವಂತಹ ಪದ ಪ್ರಯೋಗ ತರಬೇಕು ಅನ್ನೋ ವಾದಗಳು ವಾದಕ್ಕಾಗಿ ವಾದ ಅನ್ನಂತಿರೋದೇ ಹೆಚ್ಚು. ಯಾವುದು ನಮ್ಮ ಭಾಷಾ ಪರಿಸರದಲ್ಲಿ ಸರಾಗವಾಗಿ ಸೇರ್ಕೊಂಡಿದೆಯೋ ಅದರ ವಿಚಾರದಲ್ಲಿ ಭೇದ ಎಣಿಸೋದು ಎಷ್ಟು ಸರಿ? ಹಾಗೇನೆ ಸಂಸ್ಕೃತದಿಂದ ಹೇರಳವಾಗಿ ಕನ್ನಡದೊಳಗೆ ಸೇರ್ಕೊಂಡಿರುವ ಪದಗಳು, ಪರ್ಷಿಯನ್ ಪದಗಳು ಇವೆಲ್ಲಕ್ಕೂ ಪರ್ಯಾಯವನ್ನ ಹುಡ್ಕೊಳ್ಳೋದ್ರಿಂದ ಆಗೋದಾದ್ರೂ ಏನು? ಎಷ್ಟೋ ವರ್ಷಗಳಿಂದ ನಮ್ಮದಾಗಿರುವ ಆ ಪದಗಳ ಜೊತೆಗಿನ ನಮ್ಮ ಭಾವವೂ ಅವಿನಾಭಾವ ಎನ್ನುವಂತಿರೋದಕ್ಕೆ ಮಹತ್ವ ಕೊಡಬೇಕಲ್ವಾ ಅನ್ನೋ ವಾದಗಳು ಮತ್ತೊಂದು ಕಡೆಯಿಂದ ಕೇಳಿಬರುತ್ತೆ. ಹೀಗೆ ಬೇರೆ ಭಾಷೆಯ ಪದಗಳು ಅಂತ ಭೇದ ಎಣಿಸೋದು, ಅದನ್ನ ತೆಗೆದು ಹಾಕಬೇಕು ಅನ್ನೋದು ಅಸಹಿಷ್ಣುತೆಯೇ ಅಲ್ಲವಾ ಅನ್ನೋ ಪ್ರಶ್ನೆ ಮತ್ತೆ ಏಳತ್ತೆ. ಇದೊಂದು ಭಾಷಾ ಸಂಬಂಧಿ ಮೂಲಭೂತವಾದವಲ್ಲವೇ ಅನ್ನೋ ಅನುಮಾನ ಕೂಡ ಕಾಡದೇ ಇರುವುದಿಲ್ಲ. ಇಂಥ ಲಿಪಿ ಬೇಡ, ಇಂಥ ಪದ ಬೇಡ ಅನ್ನೋದು ಪ್ರಯೋಗಶೀಲತೆಯ ನೆಲೆಯಲ್ಲಷ್ಟೇ ಉಳಿದು ಬಿಡುವ ವಿಚಾರವಾಗತ್ತೆ ಬಹಳ ಬಾರಿ.
ಒಂದು ಅನ್ಯ ಭಾಷೆಯ ಪದಕ್ಕೆ ಹೊಸದೊಂದು ಕನ್ನಡ ಪದವನ್ನು ಟಂಕಿಸಿ ಪ್ರಯೋಗ ಮಾಡುವುದು ಬರವಣಿಗೆಯಲ್ಲಿ ಚಂದವಷ್ಟೇ. ಆದರೆ ಅದು ಆಡುನುಡಿಯಲ್ಲಿ ಬಳಕೆಯಾಗಿ ನಮ್ಮದಾಗುವುದು ಅಷ್ಟು ಸುಲಭ ಅಲ್ಲ. ಹೀಗೆ ಎಷ್ಟೋ ಪ್ರಯೋಗಶೀಲ ಪ್ರಯೋಗಗಳು ಉದಾಹರಣೆಯಾಗಿ ಮಾತ್ರವೇ ಉಪಯುಕ್ತವಾಗಬಲ್ಲವೇ ಹೊರತು ವ್ಯಾವಹಾರಿಕವಾಗಿ ಅವು ಗೆಲ್ಲೋದು ದಿಢೀರನೆ ಆಗುವಂಥದ್ದಲ್ಲ. ಕನ್ನಡ ವರ್ಣಮಾಲೆಯಲ್ಲಿನ ಅಕ್ಷರಗಳನ್ನು ಕಡಿಮೆ ಮಾಡಬೇಕೆಂಬ ವಾದಗಳ ನಡುವೇನೂ ಅಲ್ಲಿನ ಐವತ್ತೆರಡು ಅಕ್ಷರಗಳೂ ನಮ್ಮ ಬಳಕೆಯಲ್ಲಿವೆ. ಪರ್ಯಾಯ ಪದ ಬಳಕೆ ಇಲ್ಲವೇ ಮಹಾಪ್ರಾಣಗಳು ಬೇಡ ಅನ್ನೋದು ತಾತ್ವಿಕ ನೆಲೆಯಲ್ಲಿ ಮಾತ್ರವೇ ಉಳಿದು ಬರವಣಿಗೆಯಲ್ಲಿ ಅದರ ಪ್ರತಿಪಾದಕರೇ ಬಳಸದೇ ಇರುವುದನ್ನು ಕಾಣಬಹುದು. ಕ್ಷ, ಜ್ಞ ಮೊದಲಾದ ಅಕ್ಷರಗಳನ್ನು ನಾವು ಬಳಸ್ತೇವೆ. ಅವು ನಮ್ಮ ಬರವಣಿಗೆಯಲ್ಲಿ ಒದಗಿಸಿರುವ ಅನುಕೂಲ ಬಹಳ ದೊಡ್ಡದು. ಕನ್ನಡದ ಯಾವುದೇ ಲಿಪಿ ಅದರದ್ದೇ ಆದ ಸೌಂದರ್ಯ ಮುಖ್ಯವಾಗಬೇಕೇ ಹೊರತು ಅದನ್ನು ಕನ್ನಡದ್ದಲ್ಲ ಅಂತ ಹೊಸದಾಗಿ ವಾಚಿಸೋದು ಎಷ್ಟು ಔಚಿತ್ಯಪೂರ್ಣ ಅನ್ನೋ ಪ್ರಶ್ನೆಯೂ ಇದೆ. ಯಾವುದೇ ಪದಗಳು ನಮ್ಮವಾಗಿ ಭಾಷೆಯಲ್ಲಿ ಬಳಕೆಯಾಗುವಾಗ ವ್ಯಕ್ತವಾಗುವ ಚೆಲುವು ಮುಖ್ಯವೇ ಹೊರತು ಅವುಗಳನ್ನು ದೂರ ಇಟ್ಟು ನಮ್ಮದೇ ಭಾಷೆಯ ಸಿರಿಯನ್ನ ಸೊರಗಿಸೋದ್ರಲ್ಲಿ ಅರ್ಥವಿಲ್ಲ ಅನ್ನೋ ಮಾತುಗಳೂ ಇದೆ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗತ್ತೆ ಅಂತ ಹೇಳಿದ್ರು ಕವಿ ಕುವೆಂಪು. ಕನ್ನಡದ ಪರ ದನಿ ಅನ್ನೋದು ಕನ್ನಡಕ್ಕೆ ಪ್ರಭುತ್ವದ ಕಡೆಯಿಂದ ಅನ್ಯಾಯವಾದಾಗ ಅದನ್ನು ಪ್ರಶ್ನಿಸುವುದಾಗಬೇಕು. ಕನ್ನಡದ ಪರ ದನಿ ಅನ್ನೋದು ಕನ್ನಡ ಜನರ ಬದುಕಿಗೆ ನೆರವಾಗುವ ನಿಟ್ಟಿನಲ್ಲಿ ದೃಢವಾಗಬೇಕು. ವಿದ್ವತ್ತಿನ ಜಗಳಗಳಲ್ಲಿ ಅವೆಲ್ಲ ಮರೆತು ಹೋಗತ್ತೆ. ವಿದ್ವತ್ತು ರಾಜಕಾರಣದ ಭಾಗವಾಗದೆ ಕನ್ನಡಕ್ಕಾಗಿ ನಿಜವಾಗಿಯೂ ಕೈ ಎತ್ತುವಂತಾಗಬೇಕು ಅನ್ನೋದೇ ಎಲ್ಲರ ಆಶಯ. ಈ ರೀತಿಯ ವಿಶೇಷ ಕಾರ್ಯಕ್ರಮಗಳು, ಸಂವಾದಗಳು, ಚರ್ಚೆಗಳನ್ನು ನೀವು ನೋಡಬೇಕು ಅಂತಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.